ಪರ್ಫೆಕ್ಟ್ ವ್ಯಾಕ್ಯೂಮ್ ಕ್ಲೀನರ್ ಹುಡುಕಾಟದಲ್ಲಿ ಜೇಮ್ಸ್ ಅವರು ಒಂದಲ್ಲ ಎರಡಲ್ಲ ಐದು ಸಾವಿರದ ನೂರ ಇಪ್ಪತ್ತೇಳು ಬಾರಿ ಸೋಲುತ್ತಾರೆ. ನಮಸ್ಕಾರ, ಅರವತ್ನಾಲ್ಕು ಚಾನಲ್ಗೆ ಸ್ವಾಗತ. ನಾನು ಚಂದನ್. ನಾವು ಓದಿದ ವಿಭಾಗದಲ್ಲಿ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಪುಸ್ತಕ Naanendigu Soluvudilla, Sotaradu Naanalla. ಲೇಖಕರು ರಂಗಸ್ವಾಮಿ ಮೂಕನಹಳ್ಳಿ, ಪ್ರಕಾಶಕರು ಸಾವಣ್ಣ ಎಂಟರ್ಪ್ರೈಸಸ್. ಪುಟಗಳು ನೂರ ನಲವತ್ತು, ಬೆಲೆ ನೂರ ಎಂಬತ್ತು ರೂಪಾಯಿಗಳು. Genre self help. ಸೋಲೆ ಗೆಲುವಿನ ಸೋಪಾನ, ಸೋಲೆ ಗೆಲುವಿನ ಮೊದಲ ಮೆಟ್ಟಿಲು. ಈ ಥರ ಹಲವಾರು ಇನ್ಸ್ಪಿರೇಷನಲ್ ಕೋಟ್ಸ್ನ ನಾವು ಕೇಳಿರ್ತೀವಿ. ಆದರೂ ಲೈಫಲ್ಲಿ ಏನೋ ಅಚೀವ್ ಮಾಡೋಕ್ಕೆ ಹೋದಾಗ ಆಗದೆ ನಾವು ಸೋತೋದ್ರೆ ಆಕಾಶನೇ ತಲೆ ಮೇಲೆ ಬಿದ್ದೋಯ್ತು, ಲೈಫೇ ಮುಗ್ದೋಯ್ತು ಅನ್ನೋ ಫೀಲಿಂಗಲ್ಲಿ ಇರ್ತೀವಿ. ಆದರೆ ಸೋತಿದ್ದ ಕೂಡಲೇ ಲೈಫು ಮುಗಿಯೋದಿಲ್ಲ. ಎದೆಗುಂದದೆ ಮತ್ತೆ ಎದ್ದು ನಾವೇನು ಅಚೀವ್ ಮಾಡಬೇಕು ಅಂತ ಇರ್ತೀವೋ ಅದನ್ನು ಸಾಧಿಸ್ಬೇಕು, ಅದಕ್ಕೆ ರೆಡಿ ಆಗಬೇಕು. ಈ ಪುಸ್ತಕ ಈ ಥರ ಸೋತು ಗೆದ್ದವರ ಹಲವಾರು ಮಹನೀಯರ ಕಥೆಯನ್ನು ಹೇಳುತ್ತೆ. ಅವರು ಏನೋ ಒಂದು ಸಾಧಿಸೋಕ್ಕೆ ಹೋದಾಗ ಸೋತೋಗ್ತಾರೆ, ಆದರೆ ಎದೆಗುಂದದೆ ಅವ್ರು ಅಂದ್ಕೊಂಡಿದ್ದನ್ನ ಸಾಧಿಸಿ ಈ ಪ್ರಪಂಚಕ್ಕೆ ಒಂದು ಮಾದರಿ ಆಗ್ತಾರೆ. ಅಂಥವರ ಕತೆ ಈ ಪುಸ್ತಕದಲ್ಲಿದೆ. ಈ ಪುಸ್ತಕದಲ್ಲಿ ಅಬ್ರಹಂ ಲಿಂಕನ್ನಿಂದ ಹಿಡಿದು ಅಮಿತಾಬ್ ಬಚ್ಚನ್ ಅವ್ರಿಗೆ, ಜಾಕ್ ಮಾ ಇಂದ ಹಿಡಿದು ಸಂದೀಪ್ ಅಗರ್ವಾಲ್ವರೆಗೆ ಹದಿನೆಂಟು ಜನ ಸಾಧಕರ ಕಥೆಗಳಿದೆ. ಇಲ್ಲಿ ಈ ಪುಸ್ತಕದಲ್ಲಿರೋ ಕಂಟೆಂಟು ಇಂಟರ್ನೆಟ್ಟಲ್ಲಿ ಹುಡುಕಿದ್ರೆ ಸಿಕ್ಕೇ ಸಿಗುತ್ತೆ. ಆದರೆ ಇಷ್ಟು ಜನರ ಕತೆ ಒಂದೇ ಕಡೆ, ಅದು ಕನ್ನಡದಲ್ಲಿ ಸಿಗೋಕ್ಕೆ ಚಾನ್ಸೇ ಇಲ್ಲ. ಜೊತೆಗೆ ನಾವು ಕೇಳದೇ ಇರೋ ಹಲವಾರು ವ್ಯಕ್ತಿಗಳ ಕತೆ ಕೂಡ ಈ ಪುಸ್ತಕದಲ್ಲಿದೆ. ನಮಗಿಷ್ಟ ಆಗಿದ್ದು ಲೇಖಕರು ಪ್ರತಿಯೊಂದು ಚಾಪ್ಟ್ರಲ್ಲಿ ಆ ವ್ಯಕ್ತಿ ಪರಿಚಯದ ಜೊತೆಗೆ ಅವರ ಜೀವನದಿಂದ ನಾವೇನು ಕಲಿಬೋದು ಅಂತ ಕೊಟ್ಟಿರೋ ಸಮ್ಮರಿ. ಅವರ ತಪ್ಪನ್ನ ನಾವು ಹೇಗೆ ಲರ್ನಿಂಗ್ ಆಗಿ ಕನ್ವರ್ಟ್ ಮಾಡ್ಕೋಬೋದು ಮತ್ತು ಆ ತಪ್ಪನ್ನ ಹೇಗೆ ರಿಪೀಟ್ ಮಾಡದೇ ಇರ್ಬೋದು ಅನ್ನೋದ್ರ ಬಗ್ಗೆ ಗೈಡೆನ್ಸು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಬರೀ ಸಾಧನೆ ಮಾಡಿ ಈಗಲೂ ಉತ್ತುಂಗದಲ್ಲಿ ಇರೋರ ಬಗ್ಗೆ ಅಲ್ಲದೆ ಸಾಧನೆ ಶಿಖರದಿಂದ ತಪ್ಪು ಮಾಡಿ ಕೆಳಗೆ ಬಿದ್ದಂಥ ಜಾನಿ ಡೆಪ್ ಅಂತವ್ರ ಕತೆ ಕೂಡ ಈ ಪುಸ್ತಕದಲ್ಲಿ ಇದೆ. ನೀವೇನೇ ಮಿಸ್ ಮಾಡಿದ್ರೂ ಈ ಬುಕ್ನ ಮುನ್ನುಡಿ ಮಾತ್ರ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಸಖತ್ತು ಇನ್ಸ್ಪಿರೇಷ್ನಲ್ ಆಗಿದೆ. ಅದರಲ್ಲಿ ಕನ್ನಡ ಪುಸ್ತಕ ಲೋಕದ ಚಿರಪರಿಚಿತರಾದ ಸಾವಣ್ಣ ಎಂಟರ್ಪ್ರೈಸಸ್ ಮಾಲೀಕರಾದ ಜಮೀಲ್ ಸಾವಣ್ಣರ ಒಂದು ಕಿರುಪರಿಚಯ ಇದೆ. ಅವರ ಹಂಬಲ್ನೆಸ್ಸು ತುಂಬ ಇನ್ಸ್ಪೈರಿಂಗ್ ಆಗಿದೆ. ಜೊತೆಗೆ ಸೋಲನ್ನು ಹೇಗೆ ಜೀವನದಲ್ಲಿ ಸ್ವೀಕರಿಸಬೇಕು ಅನ್ನೋದನ್ನು ತುಂಬ ಎಫೆಕ್ಟಿವ್ ಆಗಿ ಹೇಳಿದ್ದಾರೆ. ಪುಸ್ತಕದ ಟೈಟಲ್ಲೇ ಎಷ್ಟು ಚೆನ್ನಾಗಿದೆ ಅಲ್ವಾ?
ರಂಗಸ್ವಾಮಿ ಮೂಕನಹಳ್ಳಿ ಅವ್ರು ಹೇಳ್ತಾರೆ, ನಾನೆಂದು ಸೋಲೋದಿಲ್ಲ ಅನ್ನೋದು ಅಹಂಕಾರದ ಮಾತಲ್ಲ, ಆತ್ಮವಿಶ್ವಾಸದ ಮಾತು. ಹಾಗಂತ ಸೋತಿಲ್ಲ ಅಂತ ಅಲ್ಲ, ಸೋತರೂ ಅದನ್ನು ಪಾಸಿಟಿವ್ ಆಗಿ ತಗೊಂಡು ಸೋತರದು ನಾನಲ್ಲ ಅಂತ ಪ್ರಯತ್ನ ಪಟ್ಟಾಗ ಗೆಲುವು ನಮ್ಮದಾಗತ್ತೆ ಅಂತ. ಬನ್ನಿ, ಈ ಪುಸ್ತಕದಿಂದ ಎರಡು ಸಣ್ಣ ಇನ್ಸ್ಪಿರೇಷನ್ನು ನಿಮಗೋಸ್ಕರ. ಅದಕ್ಕೂ ಮುಂಚೆ ನಾವು ಮಾಡ್ತಿರೋ ಈ ಕನ್ನಡ ಪುಸ್ತಕವನ್ನು ಪರಿಚಯಿಸೋ ಕೆಲಸ ನಿಮಗೆ ಇಷ್ಟ ಆಗಿದೆ ಅಂದರೆ ದಯವಿಟ್ಟು ನಮ್ಮ ಚಾನಲ್ಗೆ Subscribe ಆಗಿ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡಿ. ಮೊದಲನೇ ಸ್ಟೋರಿ, ಮಾರುಕಟ್ಟೆಯಲ್ಲಿ ಆಗಲೇ ಲಭ್ಯವಿದ್ದ ವ್ಯಾಕ್ಯೂಮ್ ಕ್ಲೀನರ್ ಯಶಸ್ಸು ಮತ್ತು ಜನಪ್ರಿಯತೆಯನ್ನು ಕಾಣುವಲ್ಲಿ ಸೋತಿತ್ತು. ಅದಕ್ಕೆ ಮುಖ್ಯ ಕಾರಣ ಕಸ ಸಂಗ್ರಹಿಸಲು ಅದರಲ್ಲಿ ಬಳಸುತ್ತಿದ್ದ ಪ್ಲಾಸ್ಟಿಕ್ ಬ್ಯಾಗ್. ಪ್ಲಾಸ್ಟಿಕ್ ಬ್ಯಾಗ್ ಬಳಸದೆ ಕಸವನ್ನು ಸಂಗ್ರಹಿಸಿ ಸುಲಭವಾಗಿ ಅದನ್ನು ಹೊರಹಾಕುವ ವ್ಯಾಕ್ಯೂಮ್ ಕ್ಲೀನರ್ ಹುಡುಕಾಟದಲ್ಲಿ ಡೈಸನ್ ತೊಡಗುತ್ತಾರೆ. ಗೆಲುವು ಎನ್ನುವುದು ಆಟ ಆಡಿಸಲು ಶುರು ಮಾಡುತ್ತದೆ. ತಮ್ಮ ಕನಸಿನ ವ್ಯಾಕ್ಯೂಮ್ ಕ್ಲೀನರ್ ತಯಾರಿಸಲು ಐದು ವರ್ಷ ಹಿಡಿಯುತ್ತದೆ. ಆ ವರ್ಷಗಳಲ್ಲಿ ಅವರ ಪತ್ನಿಯ ದುಡಿಮೆಯ ಹಣ ಅವರ ಸಂಸಾರವನ್ನು ಕಾಪಾಡುತ್ತದೆ. ಪರ್ಫೆಕ್ಟ್ ವ್ಯಾಕ್ಯೂಮ್ ಕ್ಲೀನರ್ ಹುಡುಕಾಟದಲ್ಲಿ ಜೇಮ್ಸ್ ಅವರು ಒಂದಲ್ಲ ಎರಡಲ್ಲ ಐದು ಸಾವಿರದ ನೂರ ಇಪ್ಪತ್ತೇಳು ಬಾರಿ ಸೋಲ್ತಾರೆ. ಹೌದು, ಸರಿಯಾಗಿ ಓದಿದ್ರಿ, ಐದು ಸಾವಿರದ ನೂರ ಎಪ್ಪತ್ತೇಳು ಬಾರಿ ಸೋಲು ಮತ್ತು ಐದು ವರ್ಷದ ನಂತರ ಐದು ಸಾವಿರದ ನೂರ ಇಪ್ಪತ್ತೆಂಟನೇ ಪ್ರಯತ್ನದಲ್ಲಿ ಯಶಸ್ಸು ಕಾಣ್ತಾರೆ. ಮುಂದಿನದು ಇತಿಹಾಸ. ಡೈಸನ್ ಅವರ slogan say goodbye to the bag vacuum cleaner ಮಾರುಕಟ್ಟೆಯಲ್ಲಿ ಹೊಸ ಅಲೆಯನ್ನು ಸೃಷ್ಟಿಸುತ್ತದೆ. ಎರಡನೇ ಕಥೆ, ಜಗತ್ತಿಗೆ ತನ್ನ ಮೊದಲ hit comic the Fantastic Four ಕೊಟ್ಟಾಗ ಸ್ಟ್ಯಾನ್ಗಿನ್ನೂ ಮೂವತ್ತೊಂಬತ್ತು ತುಂಬಿರಲಿಲ್ಲ. ಇದಾಗಿ ಕೆಲವೇ ವರ್ಷಗಳಲ್ಲಿ ಲೆಜೆಂಡರಿ ಮಾರ್ವೆಲ್ ಯೂನಿವರ್ಸ್ ಸೃಷ್ಟಿಸುತ್ತಾರೆ. ಲಾರ್ಜರ್ ದ್ಯಾನ್ ಲೈಫ್ ಕಾಮಿಕ್ ಹೀರೋಗಳಾದ ಸ್ಪೈಡರ್ ಮ್ಯಾನ್ ಮತ್ತು ಎಕ್ಸ್ ಮ್ಯಾನ್ಗಳ ಉದಯವಾಗುತ್ತೆ. ಅಮೆರಿಕದ ಜೊತೆ ಇವರು ವಿಶ್ವದ ಮನೆ ಮಾತಾಗುತ್ತಾರೆ. ಸ್ಟ್ಯಾನ್ ಸೃಷ್ಟಿಸುವ ಮುನ್ನ ಈ ಹೀರೋಗಳು ಎಲ್ಲಿದ್ದರು? ಇನ್ನೂ ಬೆಳಕಿಗೆ ಬಾರದ ಎಷ್ಟು ಹೀರೋಗಳಿರಬಹುದು? ಸಿಲ್ಲಿ ಅನ್ಸಿದ್ರೂ ನಮ್ಮ ಕಲ್ಪನೆಗೆ ಸಾಕಾರ ಕೊಡುತ್ತಾ ಹೋದರೆ ಏನು ಬೇಕಾದರೂ ಆಗಬಹುದು. ಸಾಧ್ಯತೆಯ ಆಯಾಮ ಬಹಳ ದೊಡ್ಡದು. ಸಾಧ್ಯತೆಗಳ ಹುಡುಕಾಡುತ್ತಾ ಯಶಸ್ಸು ಪಡೆಯಲು ನಡೆಸುವ ಪ್ರಯಾಣ ಬಹಳ ಸುಂದರ. ನನ್ನ ಮಟ್ಟಿಗಂತೂ ಅದು ಯಶಸ್ಸಿಗಿಂತ ಬಹುದೊಡ್ಡದು. ಏಕೆಂದರೆ ಯಶಸ್ಸು ಎನ್ನುವುದು ಡೆಸ್ಟಿನೇಷನ್, ಅದು ತಲುಪಿದ ನಂತರ ಮುಂದೇನು ಎನ್ನುವ ಪ್ರಶ್ನೆ ಉದ್ಭವವಾಗುತ್ತದೆ. ಹಾಗೆ ಉದ್ಭವವಾಗಬೇಕು, ಅದೇ ಬದುಕು. ಕೊನೆಯವರೆಗೂ ನಿಲ್ಲದ ಹುಡುಕಾಟ ಮಾತ್ರ ಇವತ್ತು ಜಗತ್ತಿಗೆ ತಿಳಿಯದ ಹೊಸ ವಿಷಯವನ್ನು ಬೆಳಕಿಗೆ ತರಬಲ್ಲದು ಅಲ್ಲವೇ? ಇನ್ ಕೇಸ್ ಆಲ್ರೆಡಿ ನೀವು ಈ ಪುಸ್ತಕನ ಓದಿದರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ಚಂದನ್, ಸೈನಿಂಗ್ ಆಫ್.